Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನನ್ನ ವಾಯ್ಸ್ ಸ್ವಲ್ಪ ಹೊರಟೋಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇವತ್ತು ನಮ್ಮ ಬಳೆ ಶಾಸ್ತ್ರ ಎಲ್ಲ ಮುಗೀತು. ಇವಾಗ ಗಂಡಿನ ಕಡೆಯವರು ನಮ್ಮ ಮನೆಗೆ ಬರ್ತಾ ಇದ್ದಾರೆ ಲಗ್ನ ಕಟ್ಸೋಕ್ಕೆ. So keep watching.
ಇದು ನಮ್ಮ ಮನೆಯ ಡೆಕೋರೇಷನ್. ಸೊ ಹೀಗೆ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ರು, ಆಮೇಲೆ ಚಪ್ರ ಎಲ್ಲ ಈ ಥರ ಡೆಕೋರೇಷನ್ ಮಾಡಿದರು. ಸೊ ಎಲ್ಲರೂ ಸೇರಿ ಈ ಒಂದು ಡೆಕೋರೇಷನ್ನ ಮಾಡಿದ್ದು. ಯಾವುದೇ ರೀತಿ ಆಚೆ ಬ ಅವರು ಬಂದು ಡೆಕೋರೇಷನ್ಸ್ ಎಲ್ಲ ಮಾಡಿಲ್ಲ. ನಮ್ಮ ಮನೆಯವರೇ ಎಲ್ಲರೂ ಸೇರಿ, ನಮ್ಮ ಅಕ್ಕ ಅವರ ಹಸ್ಬೆಂಡ್ಸ್, ನಮ್ಮ ಅಣ್ಣಂದಿರು, ನಮ್ಮ ಊರವರು ಎಲ್ಲರೂ ಸೇರಿ ಈ ಒಂದು ಡೆಕೋರೇಷನ್ ಮಾಡಿದ್ದು. ನೀವು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಹಿಂದೆ ನಮ್ಮ ಭಾವ, ನಮ್ಮ ಅಣ್ಣ ಎಲ್ಲರೂ ನಿಂತಿದ್ದಾರೆ. ಸೊ ಇವರೆಲ್ಲರೂ ಸೇರಿ ಒಂದು ಡೆಕೋರೇಷನ್ಸ್ನ ಎಲ್ಲನೂ ಮಾಡಿದ್ದು. ಇದು ಬಿಫೋರ್ ಚಪ್ರದ ಚಪ್ರ ಹಾಕೋದಕ್ಕೂ ಮುಂಚೆ. ಇದು ನೀವು ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ನಮ್ಮ ಆ್ಯಂಟಿ ನನಗೆ ಎಲ್ಲನೂ ಹೇಳ್ಕೊಡ್ತಾ ಇದ್ದಾರೆ ಹೇಗೆ ಮಾಡೋದು ಏನು ಅಂತ. ಸೊ ಅವರು ಕೂಡ ಹೆಲ್ಪ್ ಮಾಡಿದ್ರು ನನಗೆ ಎಲ್ಲನೂ ಹೇಗೆ ಮಾಡೋದು ಏನು ಅಂತ. ನಮಗೆ ಗೊತ್ತಿರಲ್ಲ ಅಲ್ಲ ಅಷ್ಟು ಇದೆಲ್ಲ. ಸೊ ಹಿರಿಯರಾಗಿ ನಿಂತ್ಕೊಂಡು ಚಪ್ರದ ಪೂಜೆ ಮಾಡಿಸಿ ಎಲ್ಲ ಮಾಡಿದ್ರು. ಸೊ ತುಂಬ ಖುಷಿ ಆಯಿತು, ಎಲ್ಲನೂ ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಇಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ, ನಾನಿಲ್ಲಿ ಅವರು ಹಚ್ಚಿದ್ದಕ್ಕೆಲ್ಲ ನಾನಿಲ್ಲಿ ಕುಂಕುಮ ಅರಿಶಿನ ಎಲ್ಲ ಇಡ್ತಾ ಇದ್ದೀನಿ.
ಒಂದು ನಿಮಿಷ ರೀ, ನೀವು ಈ ಕಡೆ ಬನ್ನಿ. ಅವ್ರು ಒಂದೇ ಇರೋರು, ಇಲ್ಲಿ ಬನ್ನಿ, ಎಲ್ಲರೂ ಕಾಣೋಣ.
ಸೊ ಎಲ್ಲರೂ ನಮಗೆ ವೆಯ್ಟ್ ಮಾಡ್ತಾಯಿದ್ರು.
ಸ್ವಲ್ಪ ಹಿಂದೆ ಹೋಗಿ ಹಾಗೆ ಲೆನ್ಸ್ ಥರ ಮಾಡಿ. ಹಾಂ, ಓಕೆ.
ಏನಕ್ಕೆ ವೆಯ್ಟ್ ಮಾಡ್ತಾಯಿದ್ರು ಅಂದರೆ ನಾವು ಈ ಪೂಜೆ ಮಾಡಲಿ ಅಂತ.
ಸ್ವಲ್ಪ ಮೇಡಮ್ ಹಿಂದೆ.
ಸೊ ಪೂಜೆ ಮಾಡ್ದಾದ ಮೇಲೆ ಅವರು ಚಪ್ರ ಹಾಕೋದಕ್ಕೆ ಸ್ಟಾರ್ಟ್ ಮಾಡೋದು.
ಮೇಡಮ್ ಎಲ್ಲಿ ನೀವು ಹುಡುಗಿಯವರು ಸ್ವಲ್ಪ ಇನ್ನು ಈ ಕಡೆ ಬನ್ನಿ, ರೈಟ್ ಹ್ಯಾಂಡ್ ಸೈಡ್ ಬನ್ನಿ
ಸೊ ಎಲ್ಲರೂ ಕಾಯ್ಕೊಂಡು ನಿಂತಿದ್ರು. ಬಟ್ ನಾವೇನಂದರೆ ಮೆತ್ತಗೆ ಪೂಜೆ ಮಾಡ್ತಾಯಿದ್ದೀವಿ. ಅವ್ರು ಹೇಳ್ತಾಯಿದ್ರು, ಅಯ್ಯೋ ಬೇಗ ಬೇಗ ಪೂಜೆ ಮಾಡಿರಿ, ಚಪ್ರ ಹಾಕೋಕ್ಕೆಲ್ಲ ಲೇಟ್ ಆಗುತ್ತೆ ಅಂತ. ಬಟ್ ನಾವು ಏನಂದರೆ ಪೂಜೆ ಮಾಡಬೇಕಾದ್ರೆ ಆರಾಮಾಗಿ ಮೆತ್ತಗೆ ಮಾಡಿದ್ರೇ ಅದೊಂದು ತೃಪ್ತಿ ಅಂತ ಹೇಳ್ಬೋದು.
ಸ್ವಲ್ಪ ಮೇಡಮ್. ಇಲ್ಲಿ ಕಾರ್ನರ್ ನಿಂತ್ಬಿಡಿ, ಕಾರ್ನರ್ ನೀಟಾಗಿ ಕಾಣುತ್ತೆ.
ಇಲ್ಲಿ ನೋಡಿದ್ರೆ ಕ್ಯಾಮ್ರಾಮೆನ್ದು, ಅದ್ರ ಜೊತೇಲಿ ಕ್ಯಾಮ್ರಾಮೆನ್ ಒಬ್ರದ್ದು ಕಾಟ.
ನೋಡಿ ಮುಂದೆ ಅಂತಕ್ಕೆ ಹಂಗಲ್ಲ, ಇಲ್ಲಿ ಈ ಕಡೆ. ಹಾಂ,
ಏನಂತಂದರೆ, ಮೇಡಮ್ ಪೋಸ್ ಕೊಡಿ ಮೇಡಮ್, ಹಿಂಗೆ ಕಟ್ಟಿ ಹಂಗೆ ಮಾಡಿ, ಕ್ಯಾಮ್ರಾಗೆ ಬರಲ್ಲ, ವೀಡಿಯೋಸ್ಗೆ ಬರಲ್ಲ ಅಂತ ಅವ್ರದ್ದೊಂದು ಇದ್ರ ಜೊತೇಲಿ.
ಉಲ್ಟಾಗ ನೀಟಾಗಿರುತ್ತೆ, ನಿಮಗೆ ಕಂಫರ್ಟ್ ನಿಮಗೆ ಕಂಫರ್ಟಬಲ್ ಆಗಿರುತ್ತೆ ಅಂತ.
ಬಟ್ ನಾವೇನು ಅವ್ರ ಕಡೆಗೆ ಅಷ್ಟು ಇದು ಕೊಟ್ಟಿಲ್ಲ, ಗಮನ ಕೊಟ್ಟಿಲ್ಲ.
ಅದನ್ನೇ ನಿಮ್ಮ ಕಡೆ ಹಾಕ್ಬಿಡಿ ಕಟ್ಟಕ್ಕೆ ಅಕ್ಕವ್ರೆ ಸ್ವಲ್ಪ ಹಿಂದೆ
ಯಾಕಂದರೆ ಪೂಜೆ ಮಾಡೋದಷ್ಟೇ ಮುಖ್ಯ ಆಗಿತ್ತು, ಇಲ್ಲಿ ಯಾವುದೇ ರೀತಿಯ ಫೋಟೋ ವೀಡಿಯೋಸ್ ಎಲ್ಲ ಮುಖ್ಯ ಆಗಿರೋದು ಅಂದ್ಬಿಟ್ಟು. ಸೊ ಎಲ್ಲರೂ ಸೇರಿಕೊಂಡು ಪೂಜೆ ಮಾಡಿದ್ವಿ. ಇಲ್ಲಿ ನೀವು ನೋಡ್ರೆ ಗೊತ್ತಾಗುತ್ತೆ, ನಮ್ಮ ಅಕ್ಕ, ಆ್ಯಂಟಿ, ಅಜ್ಜಿ ಎಲ್ಲರೂ ಫುಲ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೇರಿ ಪೂಜೆ ಮಾಡಿದ್ದು. ತುಂಬ ಖುಷಿ ಆಯಿತು ನನಗಂತೂ. ಎಲ್ಲ ಶಾಸ್ತ್ರನೂ ನಾವು ಅಂದ್ಕೊಂಡಂಗೆ ಆಯಿತು.
ಮೇಡಮ್ ಎಲ್ಲರೂ ಹಂಗೆ ನೀವು ಮೇಡಮ್ ಸ್ವಲ್ಪ ನೀವು ಹುಡುಗಿಯವರು ಈ ಕಡೆಯಿಂದ ಬನ್ನಿ, ಮುಖ ನೀಟಾಗಿರುತ್ತೆ.
ಎಲ್ಲ ವೀಡಿಯೋಸು ಹಾಗೆ ರಾಗೆ ಹಾಕಿದ್ದೀನಿ, ಯಾವುದೂ ಕೂಡ ಎಡಿಟ್ ಮಾಡಿಲ್ಲ ಅಥವಾ ವಾಯ್ಸ್ ಎಲ್ಲ ಇದು ಮಾಡಿಲ್ಲ.
ಹಾಂ, ಮಾಡಿ ಮೇಡಮ್.
ಸೊ ಹೇಗೇಗಿತ್ತೋ ಹಾಗಾಗಿ ಹಾಕಿದ್ದೀನಿ. ಸೊ ಹೀಗೆ ವಾಚ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ನಮ್ಮ ಒಂದು ಪೂಜೆ ಎಲ್ಲ ಹೇಗಿತ್ತು, ಹೇಗಾಯಿತು ಅಂತ.
ಕಂಬಕ್ಕೆ ಮಾಡಿ.
ಇದಾದ ಮೇಲೆ ಲಗ್ನ ಕಟ್ಸೋದಕ್ಕೆ ಬರ್ತಾರೆ ಹುಡುಗ ಅವರು. ಸೊ ಅದು ಕೂಡ ಹಾಗೆ ಹಾಕಿದ್ದೀನಿ.
ಹಾಡು ಹೇಳ್ಕೊತಾ ಮಾಡ್ಬೇಕು ನೀವು. ಹಾಂ, ಕ್ಯಾಮ್ರಾ ಕಡೆ ಒಂದ್ಸತಿ ಲುಕ್ ಮಾಡಿ. ಬೆಳೀತಾ ಬೆಳೀತಾ ಮಾಡಿ. ಇಲ್ಲಿ ನೋಡಿಪ್ಪ. ಹಾಂ, ಓಕೆ.
ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇಷ್ಟು ಜನ ನಮ್ಮ ಅಕ್ಕಂದಿರು, ಆ್ಯಂಟಿ, ಅಜ್ಜಿ ಎಲ್ಲರೂ ಇಷ್ಟು ಜನ ಸೇರಿ ಎಲ್ಲ ಒಂದು ಶಾಸ್ತ್ರನ, ಎಲ್ಲ ಒಂದು ಪೂಜೆಗಳನ್ನ ಎಲ್ಲನೂ ಅವ್ರ ಮನೆ, ಇದು ನಮ್ಮ ಮನೆ ಪೂಜೆ ಅನ್ನೋ ರೀತಿ ನಿಂತ್ಕೊಂಡು ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲರ ಮುಖದಲ್ಲಿ ಎಷ್ಟು ಖುಷಿ ಇದೆ ಅಲ್ವಾ. ಈ ಥರ ಪೂಜೆ, ಈ ಥರ ಬ್ಲೆಸ್ಸಿಂಗ್ಸ್ ಪಡೆಯೋಕ್ಕೆ ತುಂಬ ಪುಣ್ಯ ಮಾಡಿದೆ. ಈ ಥರ ಏನಂತಾರೆ ಜನಗಳು ನಮ್ಮ ಸುತ್ತಮುತ್ತ ಇರೋದಕ್ಕೆ ನಾನಂತೂ ಪ್ರೌಡ್ ಫೀಲ್ ಮಾಡ್ತೀನಿ, ತುಂಬ ಖುಷಿ ಆಗುತ್ತೆ. ಅದಾದ ಮೇಲೆ ಇಲ್ಲಿ ನಾನು ಫೋಟೋಶೂಟ್ಗೆ ಅಂತ ಇಲ್ಲಿ ಫೋಟೋಶೂಟ್ ಮಾಡಿಸ್ಕೊತಾ ಇದ್ದೀವಿ, ವೀಡಿಯೋ ಶೂಟ್ ಎಲ್ಲ ಮಾಡಿಸ್ವಿ. ಸಖತ್ತಾಗಾಯಿತು ಫೋಟೋಶೂಟು, ವೀಡಿಯೋ ಶೂಟ್ ಎಲ್ಲ. ಹೇಳಂಗೆ ಎಲ್ಲ ಅಷ್ಟು ಸಖತ್ತಾಗಿತ್ತು. ಇದು ನನ್ನ ಒಂದು ಸೆಕೆಂಡ್ ಔಟ್ಫಿಟ್. ಇದು ಫಸ್ಟ್ ಬೇರೆದು ಹಾಕಿದ್ದೆ, ಅದಾದಮೇಲೆ ಇದು ಬೇರೆದು ಹಾಕಿದ್ದು. ಬಟ್ ಇದು ಫಸ್ಟದು ಅಷ್ಟು ವೀಡಿಯೋ ಇಲ್ಲ ನನ್ನ ಹತ್ರ. ಸೊ ಇದೇ ಒಂದು ಸ್ಯಾರಿ ಇದೆ, ನೀವು ಇವಾಗ ಎಲ್ಲ ವೀಡಿಯೋದಲ್ಲೂ ನೋಡ್ತಾ ಇರೋದು.
ನೀವು ಹತ್ರ ಬನ್ನಿ.
ಇದಾದ ಮೇಲೆ ಇಲ್ಲಿ ಕೂಡ ನಾವು ಪೂಜೆ ಮಾಡ್ತಾ ಇದ್ದೀವಿ. ಸಖತ್ತಾಗಿತ್ತು ಮಾತ್ರ ನನ್ನ ಮದುವೆ ಶಾಸ್ತ್ರಗಳು, ಪೂಜೆ ಎಲ್ಲ. ಆಮೇಲೆ ಇಲ್ಲಿ ನೋಡಿ, ಇಲ್ಲೂ ಕೂಡ ಈ ಕ್ಯಾಮ್ರಾಮನ್ಗಳ್ದು ಕಾಟ ಅಂತಲೇ ಹೇಳ್ಬೋದು. ಅವ್ರಿಗೆ ನಾವು ಪೂಜೆ ಮಾಡೋದಕ್ಕಿಂತ ಇದು ಪೋಸಸ್ ಕೊಡೋದೇ ಅವ್ರಿಗೆ ಮುಖ್ಯ. ಸೊ ಇಲ್ಲಿ ಎಲ್ಲ ದೇವ್ರುಗಳ್ನು ನೆನೆಸ್ಕೊಂಡು ಪೂಜೆ ಮಾಡ್ತಾ ಇದೀವಿ. ಆಮೇಲೆ ಇಲ್ಲಿ ಒಡವೆ ಕೂಡ ಇಟ್ಟು ನಾವು ಪೂಜೆ ಮಾಡ್ತೀವಿ.
ಬರ್ತಾರೆ ಬರ್ತಾರೆ, ಒಂದು ನಿಮಿಷ, ಪೂಜೆ ಮಾಡಿ ಬರ್ತಾರೆ.
ಏನೇ ಒಂದು ಚಿನ್ನ ಅಥವಾ ಬೆಳ್ಳಿ ತೊಗೊಂಡಿದ್ರೆ ಸೊ ಅದನ್ನು ಪೂಜೆ ಮಾಡ್ತೀವಿ.
ಹಾಂ, ಆಯ್ತು ಆಯ್ತು, ಮಾಡೋಣ. ಆ ಕರ್ಪೂರ ಆರತಿ ಮಾಡಿ.
ಬಳೆದು ಪೂಜೆ ಮಾಡಬೇಕಾಗಿತ್ತು, ನಾವು ಮುಂಚೆನೇ ಪೂಜೆ ಮಾಡಿ ಹಾಕ್ಕೊಂಬಿಟ್ಟಿದ್ವಿ, ಅದಕ್ಕೆ ಮಾಡಲಿಲ್ಲ. ಇಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಕಾಲ್ಗೆಜ್ಜೆ, ಕಾಲುಂಗುರ, ಆಮೇಲೆ ನಂದು ಒಂದು ಲಾಂಗ್ ಹಾರ ಎಲ್ಲನೂ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ. ನಾವೇನು ಹೊಸ ಒಡವೆ ತಂದಿರ್ತೀವೋ ಮದುವೆಗೆ ಅಂತ ಅದನ್ನು ಇಟ್ಬಿಟ್ಟು ಪೂಜೆ ಮಾಡೋದು. ಇಲ್ಲಿ ನೋಡಿ, ನಮ್ಮ ಆಂಟಿ ನನಗೆ ಕಾಲು ಚೈನ್ ಹಾಕ್ತಾ ಇದ್ದಾರೆ. ತುಂಬ ಖುಷಿ ಆಯಿತು, ಯಾಕಂದರೆ ಅಮ್ಮನ ರೀತಿ ಅಮ್ಮನ ಸ್ಥಾನದಲ್ಲಿ ನಿಂತ್ಕೊಂಡು ನನಗೆ ಎಲ್ಲನೂ ಮಾಡಿಕೊಟ್ರು ಅಂತ ಹೇಳ್ಬೋದು ಅವರು. ಕಾಲು ಚೈನ್ ಹಾಕೋದು ನೋಡಿ, ಕಾಲು ಚೈನ್ ಒಂದೇ ಅಲ್ಲ, ಇಲ್ಲಿ ನನಗೆ ದಾರೆ ಹೇಳ್ಕೊಟ್ಟಿದ್ದು ಕೂಡ ಅವರೇ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಅಂಕಲ್ಲು ಮತ್ತು ಆಂಟಿ ಅವರ ನಮಗೆ ಅಪ್ಪ ಅಮ್ಮನ ಸ್ಥಾನದಲ್ಲಿ ನಿಂತ್ಕೊಂಡು ಎಲ್ಲನೂ ಮಾಡಿಕೊಟ್ರು. ಸೊ ಅವ್ರಿಗೊಂದು ಹೇಳಂಗೆ ಇಲ್ಲ, ನಾವು ಯಾವಾಗಲೂ ಖುಷಿಯಾಗಿ ಅವ್ರಿಗೆ ಇದೊಂದು ಋಣನ ಯಾವಾಗಲೂ ನಾನು ಹೊತ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಅದಾದ ಮೇಲೆ ಇಲ್ಲಿ ಅವರು ಗಂಡಿನ ಕಡೆಯವ್ರು ಬಂದರು. ಸೊ ಗಂಡಿನ ಕಡೆಯವ್ರು ಅಂದರೆ ಬೇರೆ ಯಾರೂ ಅಲ್ಲ, ನಮ್ಮ ಅತ್ತೆ ಮಾವನೇ. ಸೊ ಅವ್ರಿಗೂ ಅಷ್ಟೇ, ಅವರು ಅವರಿಲ್ಲ ಅಂದರೆ ಈ ಮದುವೆ ಏನೇನೂ ಇಲ್ಲ ಅಂತ ಹೇಳ್ಬೋದು, ನಮ್ಮ ಅತ್ತೆ ಮಾವ ಇಲ್ಲ ಅಂದರೆ. ಸೊ ಎಲ್ಲನೂ ಅವ್ರಿಗೆ ಕ್ರೆಡಿಟ್ಸ್ ಹೋಗುತ್ತೆ, ಅವ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇಲ್ಲೆಲ್ಲ ನಿಂತ್ಕೊಂಡು ಶಾಸ್ತ್ರಗಳನ್ನ ಮಾಡಿಕೊಟ್ರು. ತುಂಬ ಸಖತ್ತಾಗಾಯಿತು. ಸೊ ವಾಚ್ ಮಾಡಿ ಗೊತ್ತಾಗುತ್ತೆ.
ಅಕ್ಕ, ಇಲ್ಲಿ ನೋಡಿ ಅಕ್ಕ. ಸ್ವಲ್ಪ ಮೇಲೆ ನೋಡಿ ಅಕ್ಕ. ಅಲ್ಲಿ ನೋಡಿ ಅಕ್ಕ.
ಓಕೆ
ಪ್ಲೀಸ್
ಅಣ್ಣ, ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ. ಹಾಗೆ ಇರಿ. ಹಾಗೆ ಇರಿ ಒಂದೇ ನಿಮಿಷ.
ಪುರುಷೇಂದ್ರಿಯ ಆಯುಷ್ಯೇಂದ್ರಿಯ ಪ್ರತಿಷ್ಠೆ ಕುಲದೇವತಾ ಕೃಪಾ ಕಟಾಕ್ಷ ಫಲಸಿದ್ಧಿರಸ್ತು.
ಹತ್ರ ಬನ್ನಿ, ಕೈ ಮಾಡಿ, ಸ್ಟ್ರೈಟ್ ಮಾಡಿ.
ಒಂದ
ಮಾಡಿ ಆಮೇಲೆ ಅಲ್ಲಿ ಬಂದು
ಇಲ್ಲ
ಮಾನ್ಗೆ
ನೀವ್ ಆ ಥರ ಎಲ್ಲ ಈ ಮನೆ.
ಈ ಮಳೆ ಎತ್ಬಿಡ್ಲಮ್ಮ?
ಮೇಲ್ಗಡೆ ಇಕ್ಕಿದ್ವಿ.
ಹಾಂ ಅಕ್ಕ, ಇಲ್ಲ ಇಲ್ಲ ನೋಡಿ ಅಕ್ಕ, ಹಾಗೆ ಇಟ್ಕೊಳ್ಳಿ.
ನೀವು ಬಿಡೋದೇ ಇಲ್ಲ ಅಂತೇಳಿ.
ಹಾಂ ಅಣ್ಣ, ಆಯ್ತಣ್ಣ, ತುಂಬ thanks ಅಣ್ಣ. ನೆಕ್ಸ್ಟ್ ಬನ್ನಿ ಅಕ್ಕ. ಅಣ್ಣ ಅಣ್ಣ ಈ ಕಡೆ ಬನ್ನಿ ಅಣ್ಣ. ಅಣ್ಣ, ಒಂದು ನಿಮಿಷ ಅಣ್ಣ. ಅಣ್ಣ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಚಾರ್ಜರ್ ಅಲ್ಲೇ ಇರ್ಲಿ ಬಿಡು ಅದು.
ಹಾಕಿ ಅಣ್ಣ. ಅಕ್ಕ ಎಲ್ಲೋದ್ರು? ಅಕ್ಕ ಬರ್ರಕ್ಕ.
ಮಮ್ಮೆ.
ಅಕ್ಕ ಬನ್ನಿ, ಅಣ್ಣನ ಹತ್ರ ಬನ್ರಕ್ಕ, ಒಂದು ನಿಮಿಷ ಆಶೀರ್ವಾದ ಮಾಡೋರಂತೆ. ಅಲ್ಲೇ ಬನ್ನಿ, ಈ ಕಡೆ ಬನ್ನಿ. ಹಾಂ, ಇಲ್ಲಿ ನೋಡಿ, ಅಕ್ಷತೆ ಕಾಲ ಹಾಕ್ತಾ ಬನ್ನಿ. ಹಾಕಿ ಅಣ್ಣ.
ಇಲ್ಲಿ ನೋಡು ಮಮ್ಮೆ, ಈ ಕಡೆ ನೋಡು, ಫೋಟೋ ಕಡೆ ನೋಡು.
ಅಕ್ಕ ಅಕ್ಕ ಇಲ್ಲಿ ನೋಡಿ, ಅಣ್ಣ ಇಲ್ಲಿ ನೋಡಿ. ಓಕೆ ಅಣ್ಣ, ಆಯ್ತು. ಬನ್ನಿ, ನೆಕ್ಸ್ಟ್ ಇನ್ಯಾರು?
ಚಂದಕ ಕುಂಕುಮ ಇಕ್ಕಂಗಲ್ಲ.
ಹೋಗಿ ಹೋಗಿ ಬರ ನೀನು ಹೋಗು. ಬಾ
ನೀನು ಹೋಗು.
ಬನ್ನಿ.
ಆಮೇಲೆ ಈ ಕಡೆ ಬರ ಆಯ್ತಾ? ಮನೆ ಮನೆ ಈ ಕಡೆ ಬಾ, ಆ ಕಡೆ ಬಾ.
ಹಾಂ ಅಕ್ಕ.
ಮನೆ ಈ ಕಡೆ ಬಾ, ಮನೆ ನೀನು ಆ ಕಡೆ ಬಾ, ನೀನು ನೀನು ಈ ಕಡೆ ಬಾ.
ಹ್ಞೂ, ಹಾಕು ಒಂದು ಫೋಟೋ ಹಾಕಪ್ಪ.
ಹಾಕಿ. ಇಲ್ಲ ನೋಡಿ ಅಣ್ಣ. ಅಣ್ಣ ಅಣ್ಣ, ಕ್ಯಾಮ್ರಾ ನೋಡಿ ಅಕ್ಕ.
ಹಾಂ.
ಓಕೆ, ಆಯ್ತು. ಆ ತಟ್ಟೆ ಕೈ ಕೈ ಮುಟ್ಕೊಳ್ಳಿ. ಇಲ್ಲಪ್ಪ, ಇಲ್ಲಿ ನೋಡಿ ಅಕ್ಕ. ಹಾಗೆ ಕ್ಯಾಮ್ರಾ ನೋಡ್ಬೇಕು ಈ ಕಡೆ, ಇಲ್ಲಿ ನೋಡಿ. ಓಕೆ, ಆಯ್ತು.
ಗಂಡವ್ರು ಎಂತ ತಂದದ್ ನೋಡ್ಬೇಕಲ್ಲ ನಾನು. ಅಪ್ಪ ಬದಸು ಬೇಡ ನಂಗೆ.
ಅಮ್ಮ, ಸ್ವಲ್ಪ ಆ ಕಡೆ ಕ್ಯಾಮ್ರಾ ಮಾಡಿ.
ಏ, ಕಾಜು ಬರ್ಫಿ ತಂದಿದ್ದೀರಿ ನೋಡು.
ಅಕ್ಕ ಅಕ್ಕ ಅಕ್ಕ. ಹಾಂ
ಇಕೋ ನೀನು ಓ.
ಹಾಂ, ಆಯ್ತು. ಹೋಗಿ ಅಕ್ಕ, ಸ್ವಲ್ಪ ಹಿಂದೆ ಬನ್ನಿ ಅಕ್ಕ. ನೀವು ಮಾಡಿ ಅಕ್ಕ. ಹಾಂ
ಅವ್ರ ಅಕ್ಕನ ತಂಗಿಯರೇ ತಿಂತಾರೆ ಅಕ್ಕ. ನೀವ್ ಎಂತಿರ ನೀವೇ ತಿಂತಾ ಇದ್ದೀರಾ.
ಹಾಂ, ಮುಟ್ಟಿ ಮುಟ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿಪ್ಪ. ಓಕೆ.
ಜದ್ರು ಗಂಡರಲ್ಲಿ ತಿಂತಾರೆ.
ಬನ್ನಿ ಅಕ್ಕ. ಆರತಿ ಏನಾರ ಮಾಡ್ತೀರಾ? ಮಾಡ್ತೀರಾ? ಆರತಿ
ಇಲ್ಲ ಇಲ್ಲ, ಮಾಡ.
ಹಾಂ, ರೆಡಿ ಮಾಡಿ, ಆರತಿ ಮಾಡಿ.
ಲಾಸ್ಟ್ ಲಾಸ್ಟ್. ಶಾಂತಕ್ಕಂಗೆ ಕೊಡು ಇನ್ನೊಂದು.
ಬನ್ನಿ ಅಣ್ಣ.
ಶಾಂತಕ್ಕ ಇಸ್ಕಿ ಇನ್ನೊಂದು.
ಅಡ್ಡ ಬರ್ಬಿಡಿ ಅಕ್ಕ. ಅಣ್ಣ, ಹತ್ರ ಬನ್ನಿ. ನೋಡಿ, ಆಶೀರ್ವಾದ ಮಾಡಿ. ಇಲ್ಲ ಪಾಪ. ಓಕೆ ಅಮ್ಮ, ರೆಡಿ.
ನಾನು ಮನೆಗೆ ಹೊರಟೋಗ್ತೀನಿ.
ಬನ್ನಿ ಸರ್, ಒಂದು ನಿಮಿಷ. ಹಾಕಿ ಸರ್. ರೆಡಿ ಸರ್, ಹಾಕಿ ಸರ್. ಇಲ್ಲಿ ನೋಡಿ ಸರ್, ಕ್ಯಾಮ್ರಾ ಕಡೆ ನೋಡಿ ಸರ್. Okay sir.
Narayanamma ಇಲ್ಲೇ ಇರ್ಬೇಕು ಇವತ್ತು.
ಓಕೆ, ಆಯ್ತು. ಹಾಂ, ಕುಡಿ ಕುಡಿ ಅಕ್ಕ. ಹಾಂ, ಕೈ ಎತ್ತಿ, ಕೈ ಎತ್ತಿ. ಅಮ್ಮ, ಇಲ್ಲ ನೋಡಿ. ಹಾಂ, ಆಯ್ತಮ್ಮ, ಮಾಡಿ. ಓಕೆ, ಇದ್ರಲ್ಲಪ್ಪ, ಫಸ್ಟ್ ನಮಸ್ಕಾರ ಮಾಡಿ. ಆಯ್ತು, ಕಾಲು ಇಟ್ಕೊಳ್ಳಿ.
ನಮ್ಮ ಮದುವೆ ಹೆಣ್ಣು ತಿನ್ನಕ್ಕಾಗದೆ ಸಾಂಬಾರನ್ನ ಬಿಟ್ಬಿಟ್ಲು. ಇನ್ನೇನು ಮಾಡೋದು, ವೇಸ್ಟ್ ಆಗುತ್ತಲ್ಲ ಅಂತ ನಾವು ತಿನ್ಕೊಂತ ಇದೀವಿ.
ನೋಡಿ, ಈ ತರ ಫ್ರೆಂಡ್ಸ್ ನಿಮ್ಗೆ ಯಾರಿಗೆ ಸಿಗ್ತಾರೆ ಹೇಳ್ರಿ. ಹೊಡಿರಿ ಚಪ್ಪಾಳೆ ಮಚ, ಹೊಡಿ ಚಪ್ಪಾಳೆ. ಕುತ್ಕೊಂಡು ಹೊಡಿತಾರೆ. ನಾನ್
ಸೊ ಎಲ್ಲ ಶಾಸ್ತ್ರಗಳಾದ ಮೇಲೆ ಇಲ್ಲಿ ಎಲ್ಲರೂ ಗಂಡವರೆಲ್ಲ ಹೋದಾದ ಮೇಲೆ ಇಲ್ಲಿ ಊಟಕ್ಕೆ ಕೂತ್ಕೊಂಡಿದ್ರು.
ಚಪ್ಪಾಳೆ ಚಪ್ಪಾಳೆ ಹೊಡೀರಿ.
ಸೊ ಅದು ಒಂದು ಕ್ಲಿಪ್ಪಿಂಗ್ ಇರಲಿ ಅಂದ್ಬಿಟ್ಟು ಇದೊಂದು ಕ್ಲಿಪ್ಪಿಂಗ್ ತೊಗೊಂಡೆ.
ಹೆಂಗ್ ಊಟ ಮಾಡ್ತೀಯಾ ಅಂತ ನೋಡಕ್ಕೆ.
ಅದಾದ ಮೇಲೆ ನನಗೆ ಅವತ್ತು ಸರ್ಪ್ರೈಸ್ ಆಗಿ ಒಂದು ಗಿಫ್ಟ್ ಬಂತು. ಸೊ ವಿಶ್ವನಾಸ್ ಅಂತ ಒಂದು ಗಿಫ್ಟ್ ಬಂದಿದೆ ನೋಡಿ, ನನ್ನ ಫ್ರೆಂಡ್ ಕಡೆಯಿಂದ ಒಂದು ಗಿಫ್ಟ್ ಬಂತು. ಸೊ ಪೋರ್ಟರ್ ಮೂಲಕ ಈ ಗಿಫ್ಟ್ ನನಗೆ ತಲುಪಿಸಿದ್ರು. ಸೊ ಇದು ಅರೌಂಡ್ ನೈನ್ ತರ್ಟಿ ಟೆನ್ ಆಗಿತ್ತು. ಸೊ ಇಲ್ಲಿ ನಮ್ಮ ಅಕ್ಕ ಹೇಳ್ತಿದ್ದಾಳೆ ಈ ಗಿಫ್ಟ್ ನನಗೆ ಅಂತ. ತುಂಬ ಖುಷಿ ಆಯಿತು. Thanks for the surprise gift. ನನ್ನ ಮದುವೆಗೆಲ್ಲ ಇದೇ ಕಾಲ್ಚೈನೆ ಹಾಕ್ಕೊಂಡಿದ್ದಿದ್ದು ನಾನು. Thanks for watching.